ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ವೈಕುಂಠ ಏಕಾದಶಿ ಇದೆ. ಹಾಗಾಗಿ ನಮ್ಮನೆ ಹತ್ರ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ. ಹಾಗಾಗಿ ಹೋಗೋಣ ಅಂತೇಳಿ ನಾನು ಮತ್ತು ನಮ್ಮ ಅಕ್ಕ ಎಲ್ಲ ಹೋಗ್ತಾ ಇದ್ದೀವಿ. ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು. ಇದೇ ದೇವಸ್ಥಾನ ತುಂಬಾ ಚೆನ್ನಾಗಿತ್ತು, ಗ್ರ್ಯಾಂಡಾಗಿ ಮಾಡಿದರು. ಈ ಕಡೆ ಸೈಡ್ ಬಂದರೆ ತೀರ್ಥ ಕೊಡ್ತಾರೆ, ತೀರ್ಥ ಮತ್ತು ಹೂವು ಕೊಡ್ತಾರೆ. ಈ ಕಡೆ ಬಂದು ಇಸ್ಕೋಬೇಕು. ತುಂಬಾ ಜನ ಅಲ್ವಾ ದೇವಸ್ಥಾನದೊಳಗಡೆ, ಹಾಗಾಗಿ ಈ ಕಡೆ ಸೈಡ್ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಈ ಕಡೆ ಬಂದರೆ ಪ್ರಸಾದ ಕೊಡ್ತಾಯಿದ್ರು. ಟೊಮೆಟೊ ಬಾತು ಮತ್ತು ಕೇಸರಿ ಬಾತ್ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು. ಹೋಗ್ತಾ ಇದ್ದೀವಿ ಇವಾಗ. ಆಮೇಲೆ ಕೋತಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕು ಅನ್ನಿಸ್ತು, ಹಂಗಾಗಿ ಹೋಗಿದ್ವಿ. ಅಲ್ಲೂ ತುಂಬಾ ಚೆನ್ನಾಗಿ ಮಾಡಿದರು. ತೂತು ಒಡೆ ಇದ್ರಲ್ಲಿ ಮಾಡಿದರು. ಸಖತ್ತಾಗಿ ಕಾಣಿಸ್ತಾಯಿತ್ತು ದೇವ್ರು ಮಾತ್ರ. ಅಲ್ಲೂ ಪ್ರಸಾದ ಕೊಟ್ಟಿದ್ದರು, ಕೇಸರಿ ಬಾತು ಮತ್ತು ಉಪ್ಪಿಟ್ಟು ಕೊಟ್ಟಿದ್ದರು. ಆಮೇಲೆ ಮನೆಗೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಾಯಿತು ಇವತ್ತು ದರ್ಶನ.
ನಮ್ಮ ಮನೆಗೆ ಹೋಯ್ತಿ ಬಿಡ. ನಮ್ಮ ಮನೆಗೆ ನಾವು ಹೋಯ್ತಿ ಬಿಡು. ನಮ್ಮ ಮನೆಗೆ ನಾವು ಹೋಯ್ತಿ ಬಿಡ. ಬಿಡು. ಬಿಡು, ನಾವು ಹೋಯ್ತಿ ಬಿಡ. ಬಿಡು ಅಂದಿದ್ದು.
ಆಮೇಲೆ ನಮ್ಮ ಅಕ್ಕನ ಮಗ ನೋಡ್ಬೋದು ಎಷ್ಟು ಕ್ಯೂಟಾಗಿ ಆಡ್ತಾ ಇದ್ದಾನೆ ಅಂತ. ನಮ್ಮ ಅಮ್ಮವ್ರ ತಂಗಿ ಮನೆಗೆ ಹೋಗಬೇಕಿತ್ತು. ಸೊ ನನ್ನ ತಂಗಿ ಮೆಚೂರ್ಡ್ ಆಗಿದ್ಲು, ಹಾಗಾಗಿ ಹೋಗ್ತಾ ಇದ್ದೀವಿ. ನಮ್ಮ ಕಡೆ ಸೈಡೆಲ್ಲ ಈ ಥರ ಆದರೆ ಈ ಥರ ಮಾಡ್ತೀವಿ, ಹೊಸ್ಗೆ ಎಲ್ಲ ಹಾಕ್ತೀವಿ 3 ಡೇಸು. ನಾನು, ನಮ್ಮ ಅಕ್ಕ, ನಮ್ಮ ಮಮ್ಮಿ ಎಲ್ಲ ಹೋಗಿದ್ವಿ.
ಆಮೇಲೆ ಅವಳಿಗೆಲ್ಲ ರೆಡಿ ಮಾಡಿದೆ. ಅವಳಿಗೆ ತುಂಬಾ ನಾಚಿಕೆ ವೀಡಿಯೋದಲ್ಲೆಲ್ಲ ಬರೋಕ್ಕೆ.
ಬಟ್ಟೆ.
ಅಲ್ಲಿ ಮುಂದೆ ಮುಂದೆ ಇಟ್ಟಿರ್ತಾರೆ, ಆ ತಟ್ಟೆನೆಲ್ಲ ಮುಟ್ಟಿಸ್ಬೇಕು, ಅರಿಶಿನ ಕುಂಕುಮ ಎಲ್ಲ ಇಡಬೇಕು. ಆಮೇಲೆ ಸ್ವಲ್ಪ ಜನ ಕರೆದು ಅರಿಶಿನ ಕುಂಕುಮ ಎಲ್ಲ ಕೊಡಬೇಕು, ಕಡಲೆಪುರಿ ಅರಿಶಿನ ಕುಂಕುಮ ಎಲ್ಲ ಕೊಡಬೇಕು. ಆಮೇಲೆ ಆರತಿ ಎಲ್ಲ ಮಾಡಿಬಿಟ್ಟು ಮಾಡಬೇಕು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my channel. Next ವಿಡಿಯೋದಲ್ಲಿ ಸಿಗೋಣ. Till then take care, bye, lots of love.